ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀವಿ. ಇವತ್ತು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲೇ ನಾನು ಕಂಡಂತೆ ಹೆಸರು ಮಾಡಿರ್ತಕ್ಕಂಥವ್ರು ನಮ್ಮ ಮಂಜಣ್ಣರು. ಅವ್ರದ್ದು ಕರ್ನಾಟಕ ಸುಪುತ್ರ ಅಂತ ಇತ್ತು, ಮಧುಮತಿ ಮಗ್ನೆ ಅಂತ ಅವ್ರ ಹೆಸರಲ್ಲಿ ಕುರಿಗಳು ಆಡ್ತಿದ್ವು. ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀವಿ. ಎಲ್ರು ಹೇಳಿದ್ರಿ, ಅಣ್ಣ ಮತ್ತೊಂದು ನಮ್ಮ ಕುರಿ ಫೀಲ್ಡಲ್ಲಿ ಹಳುಬ್ರು ಯಾರಾದ್ರೂ ಇದ್ರೆ ಒಂದು ವಿಡಿಯೋ ಮಾಡ್ರಿ ಅಂತಂದು. ನಾವು ಕಂಡಂತೆ ನಮ್ಮ ಭಾಗದಲ್ಲಿ ಬಹಳ ಹಳುಬ್ರು ಅಂದ್ರೆ ಬಹಳ ದೊಡ್ಡ ಹೆಸರು ಮಾಡಿರ್ತಕ್ಕಂಥವ್ರು ಅಂದ್ರೆ ನಮ್ಮ ಮಂಜಣ್ಣವರು. ನಮ್ಮ ಮಂಜಣ್ಣವ್ರವರು ತುಂಬಾ ದೊಡ್ಡ ಹೆಸರು ಮಾಡ್ಯಾರೆ.
ಎಲ್ಲರಿಗೂ ನಮಸ್ಕಾರ.
ಹಂಗಾಗಿ ನಾವು ಅವ್ರನ್ನ ಆಯ್ಕೆ ಮಾಡ್ಕೊಂಡಿದೀವಿ. ಯಾಕಪ್ಪ ಅಂತಂದ್ರೆ ಅವ್ರ ಹತ್ರ ಇರೋ ಅನುಭವ ತುಂಬಾ ದೊಡ್ಡದು. ಅವ್ರ ಅನುಭವನ ನಿಮ್ಗೂ ಕೂಡ ತಿಳಿಸ್ಬೇಕು. ಅವರು ಯಾವ ರೀತಿ ಕುರಿಗಳನ್ನ ಕಟ್ಟಿದ್ರು, ಇವಾಗ ಯಾವ ರೀತಿ ಕಟ್ತಾ ಇದಾರೆ, ಅವಾಗಿನ ಕುರಿ ಫೀಲ್ಡ್ ಹೆಂಗಿತ್ತು, ಇವಾಗಿನ ಹೆಂಗಿದೆ, ಅವಾಗ ಕುರಿಗಳನ್ನ ಎಷ್ಟು ರೇಟಿಗೆ ತರ್ತಿದ್ರು, ಇವಾಗ ಎಷ್ಟು ರೇಟಿಗೆ ಕೊಡ್ತಾ ಇದಾರೆ, ಎಷ್ಟು ರೇಟಿಗೆ ತರ್ತಾ ಇದಾರೆ, ಅವಾಗಿನ ಕುರಿಗಳಿಗೆ ಯಾವ್ಯಾವ ಫುಡ್ ಮೇಯಿಸ್ತಿದ್ರು, ಇವಾಗಿನ ಕುರಿಗಳಿಗೆ ಯಾವ ರೀತಿಯಾಗಿ ಫುಡ್ ಮೇಯಿಸ್ತಾ ಇದಾರೆ ಅಂತಕ್ಕಂಥ ಒಂದು ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇರ್ತೀವಿ. ಅದೇ ರೀತಿಯಾಗಿ ಅವರು ಕಂಟಿನ್ಯೂ ಆಗಿ ಕುರಿಗಳನ್ನ ಸಾಕಂತ ಬರ್ತಾ ಇದ್ದಾರೆ. ಎಲ್ಲ ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇರ್ತೀವಿ. ದಯವಿಟ್ಟು ಈ ಒಂದು ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಕುರಿಗಳು ಕಣ ಹೊಡೆದಿರ್ತಕ್ಕಂಥದ್ದು ಫೋಟೋಗಳು ಅವ್ರ ನೆನಪಿಗಾಗಿ ಇಟ್ಕೊಂಡಿರ್ತಾರೆ. ಅಣ್ಣ, ಇದು ಯಾವ ಕುರಿ ಅಣ್ಣ?
ಕರ್ನಾಟಕ ಸುಪುತ್ರ ಮತ್ತು ಸುನಾಮಿ ಸಾಮ್ರಾಟ್.
ಕರ್ನಾಟಕ ಸುಪುತ್ರ, ಸುನಾಮಿ ಸಾಮ್ರಾಟ್ ಇವೆರಡಕ್ಕೂ ಆಟ ಆಡ್ಸಿದ್ರಣ್ಣ?
ಹಾಂ, ಫೈನಲ್ ಫಸ್ಟ್ ಸೆಕೆಂಡ್ ಆಗಿದ್ದು.
ಫಸ್ಟ್ ಆದಾಯ್ತಣ್ಣ ಅವತ್ತು?
ಅವತ್ತು ಸುನಾಮಿ ಸಾಮ್ರಾಟ್ ಆಯ್ತು.
ಮತ್ತೆ ಯಾವ್ದಿದಾವಣ್ಣ ಕುರಿಗಳು?
ಮತ್ತೆ ಅವು ಇನ್ನು ಚಿನ್ನು ಐತೆ ನನಗೆ. ಫಸ್ಟ್ ಸುಪುತ್ರ, ಸೆಕೆಂಡ್ ಚಿನ್ನು.
ನೋಡ್ರಿ, ಇದನ್ನ ಹಳೆ ಫೋಟೋಗಳು ಅವರು ಅವ್ರ ನೆನಪಿಗಾಗಿ ಇಟ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಕರ್ನಾಟಕ ಸುಪುತ್ರ ಅವರ ಪ್ರೀತಿಯ ಕುರಿ.
ಕಿಲ್ಲರ್ ಚಿನ್ನು ಅಂತ ಇತ್ತಿದ್ದು ಬರಂಪುರದ, ಅದನ್ನು ಸುಪುತ್ರ ಹೊಡಿತು. ಸುಪುತ್ರ ಫಸ್ಟ್, ಅದು ಸೆಕೆಂಡ್ ಆಯ್ತು ಅವತ್ತು.
ನೋಡ್ರಿ, ಅವ್ರ ನೆನಪಿಗಾಗಿ ಇವಾಗೇನ ಮೊಬೈಲ್. ಕರ್ನಾಟಕ ಸುಪುತ್ರ ಚಿನ್ನು ಕಿಲ್ಲರ್ ನೋಡಿ.
5,000 ರೂಪಾಯಿ ಕುರಿ ಇದೆ ಸುಪುತ್ರ.
ನೋಡಿ, 5,000 ರೂಪಾಯಿ ಕುರಿ ಅಂತ.
ಬರೀ 5,000 ರೂಪಾಯಿ ಕುರಿ. ಅದು ಎಷ್ಟು ಲಕ್ಷ ಕಿತ್ತೈತೆ ಗೊತ್ತಿಲ್ಲ. ಒಂದೇ ದಿವಸ ಮೂರು ಕಣ ಆಗೈತೆ. ದಾವಣಗೆರೆ, ಬನ್ಕೋಡು, ಹನಗವಾಡಿ, ಒಂದೇ ದಿವಸ ಮೂರು ಕಣ ಆಗೈತೆ. ಒಂದೇ ದಿವಸ ಮೂರು ಕಣ.
ಅಣ್ಣ, ಮತ್ತೊಂದು ದೊಡ್ಡ ಪ್ರೈಸ್ ನಿಮ್ಮ ಕುರಿಗಳು ಯಾವ್ದಾದ್ರು ಹೊಡೆದಿದೆ ಅಣ್ಣ, ದೊಡ್ಡ ಪ್ರೈಸ್?
ಅವಾಗಿನ ಕಾಲದ ದೊಡ್ಡ ಪ್ರೈಸ್ ಅಂದ್ರೆ colour TV.
Colour TV.
Colour ಟಿವಿನೇ ದೊಡ್ಡ ಪ್ರೈಸ್. ದುಕಾನ್ ಹಬ್ಬದ ಫಸ್ಟ್ ಸೆಕೆಂಡ್ ಎರಡಕ್ಕೂ ಕೊಡಾರ. ಒಂದು ಟಿವಿ ನಮ್ಮ ಮನೆಗೆ ಬಂದೇ ಬರ್ತದೆ.
ನೋಡಿ ಫ್ರೆಂಡ್ಸ್, ಕರ್ನಾಟಕ ಸುಪುತ್ರ ಅಂದ್ರೆ ಇದೆ. ಇವರೇ ಮದಣ್ಣ ಅಂದ್ರೆ ಇಲ್ಲಿದ್ದಾರಲ್ಲ ಅವ್ರ ಮಗ. ಅವ್ರು ಇವತ್ತಿನ ದಿನಗಳಲ್ಲಿ ಕುರಿ ಫೀಲ್ಡಲ್ಲಿ ಇದ್ದಿದ್ರೆ ಮಾತೇ ಬೇರೆ ಇತ್ತು. ಯಾಕಂದ್ರೆ ನಾವು ಕಣ್ಣಾರೆ ನೋಡಿದೀವಿ, ಅದು ಕೇಳ್ತೀವಿ. ನಾನು ಇಂಥ ಕುರಿಗೆ ಹೊಡಿಸ್ಬೇಕು ಅಂತಂದು ಹೇಳ್ಬಿಟ್ಟು ಹೊಡಿಸ್ತಕ್ಕಂಥವ್ರು ಕುರಿ ಫೀಲ್ಡಲ್ಲಿ ಯಾರಾದರೂ ಇದ್ದಿದ್ರೆ ಅವಾಗೆ ನಮ್ಮ ಮದಣ್ಣವರು ಅಂತಂದು ನಾನು ಹೇಳ್ತೀನಿ. ಯಾಕಂದರೆ ಅವರು ಮಾತಾಡಿರ್ತಕ್ಕಂಥ ಕುರಿ ಎಲ್ಲವಕ್ಕೂ ಕೂಡ ಹೊಡಿಸಿರ್ತಾರೆ. ನಾವು ನೋಡ್ದಂಗೆ ಯಾವ ಕುರಿಗೂ ಬಿಟ್ಟಿಲ್ಲ.
ಅಂಡ ಬಂಡಾಗ ಎರಡು ಸರಿ, ಸುನಾಮಿ ಸಾಮ್ರಾಟ್ಗೆ ಎರಡು ಸರಿ, ಹಂಗೆ ಎಲ್ಲ ಕೂಡ ಸರ್.
ದಾವಣಗೆರೆ ಅಂಡ.
ಅಂಡ.
ಅಲ್ಲ.
ಈ ವಯಸ್ಸಲ್ಲಿ ಕೂಡ ಕುರಿಗಳನ್ನ ಅವರೇ ಮೇಂಟೈನ್ ಮಾಡ್ತಾ ಇರ್ತಾರೆ ನೋಡ್ರಿ. ನೋಡ್ರಿ, ಅವರ ಅನುಭವ ಎಷ್ಟಿರಬಹುದು. ಈ ವಯಸ್ಸಲ್ಲಿ ಕೂಡ ಕುರಿಗಳನ್ನ ಅವರೇ ಮೇಂಟೈನ್ ಮಾಡ್ತಾ ಇದ್ದಾರೆ ನೋಡಿ. ಇದು ಕೂಡ ತುಂಬಾ ಚೆನ್ನಾಗಿದೆ ಕುರಿ. ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ ನಿಮ್ಮ ಹೆಸರು?
ಮಂಜುನಾಥ್ ಅಂತ ಹೇಳಿ.
ಅಣ್ಣ ನೀವು ಎಷ್ಟು ವರ್ಷದಿಂದ ಕುರಿಗಳನ್ನ ಸಾಕ್ತಾ ಇದ್ದೀರಿ?
52 ವರ್ಷದಿಂದ ಸಾಕ್ತಾ ಇದೆ.
52 ವರ್ಷದಿಂದನೂ ಸಾಕ್ತಾ ಇದ್ದೀರಾ?
ಕುರಿ ಸಾಕ್ತಾ ಇದೆ.
ಅಣ್ಣ ಇವಾಗ ನಿಮಗೆ ಏಜ್ ಅಣ್ಣ?
ನನಗೆ 70 ವರ್ಷ 5 ತಿಂಗಳು.
70 ವರ್ಷ ಆಗಿದೆ ಅಣ್ಣವರಿಗೆ.
5 ತಿಂಗಳು.
52 ವರ್ಷದಿಂದ ಕುರಿಗಳನ್ನ ಸಾಕ್ತಾ ಇದ್ದಾರೆ ಅಂತಂದ್ರೆ ಅವರು ಎಂತೆಂತ ಕುರಿಗಳನ್ನ ಈ ವಯಸ್ಸಿಗೆ ನೋಡಿರ್ಬಹುದು ನೋಡಿ, ವಿಚಾರ ಮಾಡಿ ಅಣ್ಣ. ಅದೇ ರೀತಿಯಾಗಿ ನೀವು ನಿಮ್ಮ ಹತ್ರ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಕುರಿಗಳು ಯಾವ್ಯಾವ ಇದ್ವು ಅಣ್ಣ?
ಅವು ಹೇಳಕ್ಕಾಗಲ್ಲ, ಅಷ್ಟು ಕುರಿಗಳನ್ನ ಹೆಸರು ಮಾಡ್ಯಾವ. ಈ ನಾನು ಅಂತ ಹೇಳಿದ ಯಾವ ಕುರಿನೂ ನಮ್ಮ ನೇರ ಗಾಂಧಿ ಮೈದಾನ ಮತ್ತು ಬಂದ್ಕೊಡ್ನ್ಯಾಗ ನಮ್ಮ ಕರಿಚಂಡ್ ಕುರಿ ಇರೋ ಮಟ್ಟ ಅದು ಹೊರಗೆ ಬಂದಿದ್ದಿಲ್ಲ ಮಾರ್ಕೆಟ್.
ಅಣ್ಣ ಮತ್ತೆ ಕರ್ನಾಟಕ ಸುಪುತ್ರ ಅಂತಂದು ಬಹಳ ದೊಡ್ಡ ಹೆಸರು ಮಾಡ್ತು, ಅದು ಕುರಿ ನಿಮ್ದೇ ಅಂತ ಕೇಳ್ಪಟ್ಟಿವಿ, ನಿಜ ಅಣ್ಣ ಅದು?
ಅದು ನಮ್ದೇನೆ, ನಾವೇ ಸಾಕಿದ್ದು. ಇದೇ ಜಾಗದಾಗ ಇತ್ತು, ಇಲ್ಲಿ ದೇವಸ್ಥಾನ ಜಾಗದಾಗ ಇಲ್ಲೇ ಇತ್ತು. ಭಾಳ ಹೆಸರು ಮಾಡಿದ್ದು ಅಂದ್ರೆ ಅದೇ. ಅದಕ್ಕೆ ಅದನ್ನ ರನ್ನಿಂಗ್ ಮಾಡ್ಸಕ್ಕಂತ ಒಂದು ಮರಿ ತಂದಿದ್ವಿ, ಅದು 23 ಕಣ ಹೊಡಿತು. ಅದು ಅದಕ್ಕಿಂತ ಹೆಸರು ಮಾಡ್ತು. 375 ರೂಪಾಯಿ ತಗೊಂಡಿದ್ವಿ.
ಬರೇ 375 ರೂಪಾಯಿ.
2375.
2370 ರೂಪಾಯಿ.
ಹಾ, ಅದು 23 ಕಣ ಹೊಡಿತು.
ನೋಡಿ ಫ್ರೆಂಡ್ಸ್, 2300 ರೂಪಾಯಿನ ತಗೊಂಬಂದ್ರಂತ ಕುರಿನ 20 ಕಣ ಮಾಡಿದೆ ಅಣ್ಣ. ಅದೇ ರೀತಿಯಾಗಿ ನಾವು ನೋಡ್ದಂಗೆ ನೀವು ಕಟ್ಟಿರ್ತಕ್ಕಂಥ ಕುರಿಗಳು ಎಲ್ಲವೂ ಕೂಡ ಹೆಸರು ಮಾಡ್ಕೊಂತಾನೆ ಬಂದಿರ್ತಾವ.
ಎಲ್ಲವೂ ಹೆಸರು ಮಾಡಿ. ಈಗ ನಾನು ಕೊಟ್ಟಿರೋವು 4 ಕುರಿ ಈಗ ಸದ್ಯ ಹೆಸರು ಮಾಡ್ತಾ ಇದಾವ. ಅಡಗ್ಲಾಗ ಒಂದು, ದಾವಣಗೆರೆ ದೇವರಟ್ಟೆಗೆ ಒಂದು ಐತೆ, ಎಂಟಲ್ಲಿಂದ ಎಲ್ಲ ನಾನು ಕೊಟ್ಟಿರೋ ಎಲ್ಲ ಕುರಿನೂ ಕಣ ಆಗ್ಯಾವ.
ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣರು ಒಳ್ಳೊಳ್ಳೆ ಕುರಿಗಳನ್ನ ಈಗೂ ಸಹ ಕಟ್ಟಿರ್ತಾರೆ ಅವರು ಕೂಡ. ಅಣ್ಣ ಮತ್ತೊಂದು, ಈಗ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ನಿಮ್ಮ ಹತ್ರ ಕುರಿಗಳು ಬೇಕಾದಂದ್ರೆ ನೀವು ಕೊಡ್ತೀರಾ?
ನಮ್ಮದು ಇರೋ ಕೇಳಿದ್ರೆ ಕೊಡ್ತೀವಿ, ಹೊರಗಿಂದ ಯಾವ ತಂದು ಕೊಡಲ್ಲ. ನಾವು ವ್ಯಾಪಾರ ಮಾಡಲ್ಲ, ಅವು ಆಡ್ಲಿ ಬಿಡ್ಲಿ ನಾವು ಸಾಕ್ತೀವಿ. ಸಾಕಿ ಚೆನ್ನಾಗಿ ಇಟ್ಕೊಂಡು ನೋಡ್ತೀವಿ ಅವನ್ನ. ನಮಗೆ ಊಟಕ್ಕಿಲ್ಲದ್ರೆ ಅವನ್ನ ಸಾಕ್ತೀವಿ.
ಅಣ್ಣ ಮತ್ತೊಂದು, ನೀವು ಕುರಿ ಫೀಲ್ಡಿಗೆ ಏನು ಹೊಸ್ದಾಗಿ ಏನ್ ಬಂದಿದ್ರ ಅಣ್ಣ, ಒಂದ್ ಮಾತು ಹೇಳಿದ್ರಿ ಕಿರಣ, ನಾವು ಅವಾಗ ಕುರಿ ಸಾಕಿದಾಗ ನಮ್ಮ ಗಾಂಧಿ ಮೈದಾನದಲ್ಲಿ 24 ತಾಸು ಒಂದ್ ಕುರಿ ಉಡ್ಡಾಡಿತ್ತು ಅಂತ ಒಂದ್ಸಲ ಹೇಳಿದ್ರಿ, ನಿಜ ಅಣ್ಣ ಅದು?
ಇದು 40 ವರ್ಷಗಳ ಹಿಂದೆ ಹರಿಹರದಾಗ ಸೋಳಂಕೆರ್ದು ಮತ್ತ ನಮ್ಮ ಜಡಿಯಪ್ಪರ ಮನಿದು. ಈಗ
ಆಡಿದವು ಅಂತಂದ್ರೆ ಅವಾಗಿನ ಕುರಿಗಳಿಗೆ ಅವರು ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತಿದ್ರು ಅಂತಂದ್ರೆ ಅದು ಬಂದ್ಬಿಟ್ಟು ನಮ್ಮ ಸೋಳಂಕಿಯರ್ದು ಒಂದು, ಆಮೇಲೆ ಕಡೆಗೆ ಏನು ಪೈಲ್ವಾನ್ ರಾಜಪ್ಪನವ್ರು ಏನ್ ಇದಾರಲ್ಲ ಅವ್ರ ಅಪ್ಪಾಜಿಯರ್ದಂತೆ ಕುರಿ. ಅವರು ಈಗ ಮಂಜುಪೈ ಮರ್ಯಾದ ಮಾಣಿಕ್ಯ ಮಂಜುಪೈ ಅಂತ ಕುರಿ ಆಡಿಸ್ತಿದ್ದಾರೆ, ಕೆಂದ್ ಕುರಿ ಅವ್ರದೇ ಅಲ್ಲ, ಅವ್ರ ಅಪ್ಪರ್ದಂತೆ ಕುರಿ 24 ತಾಸು ಆಡಿತ್ತಂತ ನೋಡ್ರಿ ಅಣ್ಣ. ಮತ್ತೊಂದು, ಕುರಿಗಳಿಗೆ ಇವಾಗ ಏನು ಫುಡ್ ಮೇಂಟೈನ್ ಮಾಡ್ತಾ ಇದ್ರೆ ಇದೇ ರೀತಿ ಅವಾಗೂ ಮೇಂಟೈನ್ ಮಾಡ್ತಾ ಇದ್ರ? ಹಾಲು, ಕಾಳು, ತತ್ತಿ ಇದೇ ರೀತಿ ಮೇಂಟೈನ್ ಮಾಡ್ತಾ?
ಅವಾಗ ಹಾಲು, ಕಾಳು, ತತ್ತಿ, ತಲಿ ಸೂಪು ಎಲ್ಲ ಹಾಕ್ತಿದ್ವಿ. ಆಮೇಲೆ ಉತ್ತುತ್ತಿ, ಬಾದಾಮಿ ಎಲ್ಲ ತಿನ್ನಿಸ್ತಾ ಇದ್ವಿ. ಈ ತೆಂಗಿನ ಮರದ ಹೊಂಬಾಳೆ ಅಂತ ಬರ್ತಲ್ಲ, ಅದನ್ನ ತಂದು ಸಣ್ಣ ಕೊಚ್ಚಿ ಬಿಟ್ಟು ಅದನ್ನು ತುಪ್ಪದಲ್ಲಿ ಹುರಿದು ತಿನ್ನಿಸ್ತಾ ಇದ್ವಿ. ಆ ಥರ ಕೊಡ್ತಾ ಇದ್ವಿ. ಈಗೆಲ್ಲ ಮೆಡಿಸಿನ್ ಮೇಲೆ ಆಡಿಸ್ತಾರ, ಇಲ್ಲ ನಿಂಬೆಹಣ್ಣು ಒಗಿತಾರೆ, ಕಲ್ಲು ಒಗಿತಾರ. ಈಗ ಆ ಥರ ಆಟ ಶುರು ಆಗ್ಯಾವ. ಅವಾಗಿನಂಗೆ ಸಾಚೆ ಆಟ ಇಲ್ಲ. ಆಮೇಲೆ ಎಂಟಲ್ಲಿನ ಮರಿ ಅವಾಗ ಭಾಳ ಅಂದ್ರೆ 5 10 ಇರೋವು. ಈಗೆಲ್ಲ 50 100 100 ಮರಿ ಆಗ್ಯಾವ. ಒಳ್ಳೆ ತನದಿಂದ ಸಾಕೋರು ಇದಾರೆ, ಕೆಟ್ಟ ಇದನ್ ಮಾಡಿ ಸಾಕೋರು ಇದಾರ ಫೀಲ್ಡ್ನೊಳಗೆ.
ಅಣ್ಣ, ಮತ್ತೊಂದು ಇಲ್ಲಿ ಏನು ಕುರಿ ತಂದಿದ್ದೀರಲ್ಲ, ಇವು ಎಷ್ಟಲ್ಲಿ ಏನನ್ನ ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀರಣ್ಣ?
ಇದು ನಾಲ್ಕಲ್ಲಿಂದ.
ಅಣ್ಣ ಇದು
ಮರಿ ಕುರಿ ತಂದಿದ್ವಿ 30,000ಕ್ಕೆ, ಅದು ಈಗ ನಾಲ್ಕಲ್ಲಾಗೈತೆ.
ಅಣ್ಣ, ಇದು ಯಾವ್ದಾದ್ರು ಕಣಕ್ ಹಾಕಿದ್ರಾ?
ಆ ತಂದಾಗನೇ ಅದು ಆಕ್ಸಿಡೆಂಟ್ ಮಾಡ್ಕೊಂಡು ಅಲ್ಲಿ ಮುರ್ಕೊಂಬ ಅಂದ್ರೆ ಎಲ್ಲಿ ಹಾಕಿಲ್ಲ, ಹಂಗೆ ಬೀಳುತ್ತೆ.
ನೋಡಿ ಫ್ರೆಂಡ್ಸ್, ಕುರಿ ತಗೊಂಡಾಗ ಇದು ಸ್ವಲ್ಪ ಏನೋ ಅಲ್ಲೇನೋ ಮುರಿದಿತ್ತು ಅಂತ ಹಂಗಾಗಿ ರೆಡಿ ಮಾಡಕ್ ಇಟ್ಕೊಂಡಿದ್ದಾರೆ. ಇವಾಗ ನಾಲ್ಕಲ್ಲಿ ಬಂದಿದೆ ಅಣ್ಣ. ಮತ್ತೆ ಇದ್ರ ಬಗ್ಗೆ ಮಾಹಿತಿ ಹೇಳ್ತೀರಾ?
ಅದು ಮರಿ ಕುರಿಯಾಗಿ 22 ಕಣ ಜೂಜ್ ಹೊಡೆದ, 22 ಜೂಜು ಗೆದ್ದೈತಿ.
ಇದು ಮರಿ ಕುರಿಯಲ್ಲಿ ಒಳ್ಳೆ ಆಟ ಆಡಿದೆ ಅಂತ ನೋಡಿ ಫ್ರೆಂಡ್ಸ್, ಒಳ್ಳೆ ಆಟ ಆಡಿ ಗೆದ್ದಿದೆ ಅಂತೆ ಅಣ್ಣ.
ಅದು 22 ಜೂಜ್ ಗೆದ್ದೈತಿ. ಆಟ ಆಡಿ
ಅದೇ ರೀತಿಯಾಗಿ ಈ ಕುರಿನ ಯಾರಾದ್ರೂ ನಮ್ ಸಬ್ಸ್ಕ್ರೈಬರ್ಸ್ ಕೇಳಿದ್ರೆ ಕೊಡ್ತೀರಣ್ಣ?
ಕೇಳಿದ್ರೆ ಕೊಡ್ತೇವೆ ನಮ್ಗೆ ಬಂದ ಕೇಳಿದ್ರೆ.
ಅಣ್ಣ ಮತ್ತೊಂದು ಇಲ್ಲೊಂದು
ನಮ್ಮ ಹತ್ರ ಯಾವಾಗಲೂ ನಾನು ಬರೀ 20,000, 30,000, 50,000 ಕೊಟ್ಟೇನೆ ಕುರಿನ. ದೊಡ್ಡ ದೊಡ್ಡ
ಮತ್ತೆ ಮತ್ತೆ ಇಲ್ಲೊಂದಿದೆ ಅಣ್ಣ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದಿನ್ನೂ ಒಂದೇ ತಿಂಗಳಾಗೆ ತೊಗೊಂಬಂದ ಅದ್ರದ್ದು ಏನೋ ಕೊಂಬು ಗಾಯ ಆಗೈತೆ ಅಂತ ಹೇಳಿದ್ರೆ ನಾನು ತಂದು ರಿಪೇರಿ ಮಾಡಿ ಮೆಡಿಸಿನ್ ಹಾಕಿ ಸರಿ ಮಾಡೇನಿ.
ಇವಾಗ ಇದು ಎಷ್ಟಲ್ಲಲ್ಲಿದೆ ಅಣ್ಣ?
ಆರಲ್ಲಾಗೈತೆ.
ಆರಲ್ಲಲ್ಲಿದೆ.
ಇದನ್ನು ಅಷ್ಟೇ 22 ಮ್ಯಾಚ್ ಗೆದ್ದೈತೆ. ಆಮೇಲೆ 6 ಕಣ ಆಗೈತಿ.
ಇದು ಆರು ಕಣ ಆಗಿದೆ
ನಾಲ್ಕಲ್ಲಾಗ 6 ಕಣ ಆಗೈತಿ.
ಅಣ್ಣ. ಮತ್ತೊಂದು, ಇವಾಗಿನ ಹುಡುಗರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ 3 ಲಕ್ಷ 4 ಲಕ್ಷ ಕೊಟ್ಟು ಕುರಿಗಳನ್ನ ತರ್ತಾ ಇದಾರೆ. ನೀವು ಅವಾಗೆ 3 ಲಕ್ಷ 4 ಲಕ್ಷ ಕೊಟ್ಟೆ ಕುರಿ ತರ್ತಾ ಇದ್ರ ಅಥವಾ?
ನಾವು 250 ರೂಪಾಯಿಂದ ಕುರಿ ತರಕ್ಕೆ ಶುರು ಮಾಡಿವಿ ನೋಡಿ.
250 ರೂಪಾಯಿ.
250 ರೂಪಾಯಿ ಕುರಿ ತಂದಿದ್ದು 7 ಮರಿ ಕುರಿ ಎರಡಲ್ಲು ನಾಲ್ಕಲ್ಲ 7 ಕಣ ಆತ.
ನೋಡಿ ಫ್ರೆಂಡ್ಸ್, ಅದೇ ರೀತಿಯಾಗಿ ಅಣ್ಣ ನೀವು ನಿಮ್ಮ ಇವ್ರಿದ್ರು ಯಾರು ಮಗ ಇದ್ರು ಮದಣ್ಣ ಅಂತಂದು.
ಮಧುಕುಮಾರ್ ಅಂತ ಇದ್ದ. ಅವನಿದ್ದಾಗ ಹುಬ್ಳಿ ಬಸ್ಸಾಗ ಕರ್ನಾಟಕ ಸುಪುತ್ರಗೂ ಒಂದು ಒಳ್ಳೆ ಮ್ಯಾಚ್ ಆತ. ಹಿಂದೆ ಯಾರು ಆಡಲ್ಲ, ಮುಂದೆ ಯಾರು ಆಡಲ್ಲ.
ನೋಡಿ ಸ್ನೇಹಿತರೆ, ಕುರಿ ಫೀಲ್ಡ್ ಅಲ್ಲಿ ಇರ್ತಕ್ಕಂಥವ್ರು ಯಾರಾದ್ರೂ ಹಳುಬ್ರಿದ್ರೆ ನಮ್ಮ ಮಂಜಣ್ಣವ್ರ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಯಾಕಪ್ಪ ಅಂತಂದ್ರೆ ಅವರು ಇವಾಗೇನು ಕುರಿ ಫೀಲ್ಡ್ ಏನಿದೆ ಅಲ್ಲ, ಇವಾಗ ಬಂದಿರತಕ್ಕಂಥವ್ರು ಎಲ್ಲರೂ ಹೊಸಬ್ರು. ಕುರಿ ಫೀಲ್ಡ್ ಬಗ್ಗೆ ಆಲ್ಮೋಸ್ಟ್ ಆಲ್ ಒಂದು 30% ಗೊತ್ತಿರ್ಬೋದು. ಆದ್ರೆ ಮಂಜಣ್ಣವರು ಅವಾಗಿನ ಕಾಲಕ್ಕೆ ಹುಬ್ಳಿಯಿಂದ ಮತ್ತೆ ನಮ್ಮ ಹರಿಹರದಿಂದ ಒಂದು ಏನು ಆಟ ಆಡಿಸ್ತಾರೆ, ಹುಬ್ಳಿ ಬಸ್ಸ ಅಂತಂದು. ಆಮೇಲೆ ಇವ್ರದ್ದು ಒಂದು ಕರ್ನಾಟಕ ಸುಪುತ್ರ ಅಂತ ಕುರಿ ಇತ್ತು, ಆ ಎರಡಕ್ಕೂ ಒಳ್ಳೆ ಆಟ ಆಡಿಸ್ತಾರೆ. ನಾವ್ ಹೇಳಿದ್ವಿ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ, ಕರ್ನಾಟಕ ಸುಪುತ್ರ ಓನರ್ ತೋರಿಸಿ ಅಂತಂದು ಹೇಳಿದ್ರೆ, ಇಲ್ಲಿ ಏನ್ ಇದಾರಲ್ಲ ಇವರೇ ಒರಿಜಿನಲ್ ಮಾಲೀಕರು, ಇವರೇ ಕರ್ನಾಟಕ ಸುಪುತ್ರದ ಒರಿಜಿನಲ್ ಮಾಲೀಕರು ಇವರೇ. ಈಗ ಇವ್ರ ಹತ್ರ ಆಲ್ರೆಡಿ ಕುರಿಗಳು ಇದಾವು. ಹಾಗಾಗಿ ಯಾರಿಗಾದ್ರೂ ಕುರಿಗಳು ಬೇಕಾದ್ರೆ ನಮ್ಮ ಅಣ್ಣದ ನಂಬರ್ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಎಲ್ರು ಕೂಡ ಕಾಲ್ ಮಾಡ್ಕೊಂಡು ತಿಳ್ಕೊಳ್ಳಿ. ಅದೇ ರೀತಿಯಾಗಿ ಅಣ್ಣ, ನಿಮಗೆ ಕುರಿ ಕಟ್ಬೇಕಂತ ಹವ್ಯಾಸ ಯಾವಾಗಿಂದ ಬಂತಣ್ಣ? ಯಾವ್ದಾದ್ರು ಆಟ ನೋಡಿ ನೀವು ಕಲ್ತ್ರ ಅಥವಾ ನಿಮ್ ಪರಿಚಯನ ಕಲ್ತ್ರ?
ಇಲ್ಲ, ನಮ್ಮ ಹರಿಹರದಾಗ ಅವಾಗ ಶಾವಿಗೆ ಬಸಣ್ಣ ಮತ್ತು ನಮ್ಮ ಮನೆಗೆ ಬಿಟ್ರೆ ಯಾರು ಕುರಿ ಸಾಕ್ತಿದ್ದಿಲ್ಲ. ಇತ್ತೀಚೆಗೆ ಈಗ ಎಲ್ಲರೂ ಸೇರ್ಕೊಂಡಾರ. ಆವತ್ತಿನ ಕಾಲದಾಗ ನಾವೆಲ್ಲ ಹಬ್ಬಕ್ಕೆ ಅಂತ ಸಾಕೋದು, ಅವನೇ ಆಡ್ಸೋದು.
ಅಣ್ಣ, ಅವಾಗ ಇವಾಗಿನ ತರ ಬೈಕ್ ಇವನ್ನೆಲ್ಲ ಇಕ್ತಾ ಇದಾರಲ್ಲ ಅವಾಗ ಅವನ್ನ ಇಕ್ತಿದ್ರ?
ಅವಾಗೆಲ್ಲ 10 ರೂಪಾಯಿ ಎಂಟ್ರೆನ್ಸ್ ಫೀಸ್, ಒಂದು ಚಂಪ್ ಕೊಡೋರು, ಬಕೆಟ್ ಕೊಡೋರು, ಕೊಡಪಾನ ಕೊಡೋರು, ಬೆಳ್ಳಿ ಕೊಡಪಾನಗಳು, ಬೆಳ್ಳಿ ದೀಪ. ದಾವಣಗೆರೆ ಬಿಟ್ರೆ ಇನ್ನು ಎಲ್ಲೂ ಒಳ್ಳೆ ಪ್ರೈಸ್ ಕೊಡ್ತಿದ್ದಿಲ್ಲ ಆವಾಗಿನ ಕಾಲದಾಗ. ದಾವಣಗೆರೆ ದುಗ್ಗಮ್ಮನ ಹಬ್ಬದ ಕಣನ ಇಷ್ಟು ವರ್ಷಕ್ಕೂ ಹೆಸರು.
ನೋಡಿ ಫ್ರೆಂಡ್ಸ್, ಇವಾಗೂ ಕೂಡ ದುಗ್ಗನ ಹಬ್ಬದ ಆಟನೇ ಹೆಚ್ಚು ಅಂತ ಇದಾರೆ. ಅವಾಗೂ ಕೂಡ ನಮ್ಮ ಅಣ್ಣವ್ರು ಹೇಳ್ದಂಗೆ ದುಗ್ಗನ ಹಬ್ಬದ ಆಟನೇ ಹೆಚ್ಚು. ಅದೇ ರೀತಿಯಾಗಿ ಅಣ್ಣ, ಈಗ ಏನು ಇವಾಗಿನ ಕುರಿ ಫೀಲ್ಡ್ ಇವಾಗಿಂದು ಬರೇ ಇಂಜೆಕ್ಷನ್ ಮಾಟ ಮಂತ್ರ ಈ ತರ ಹೊಂಟ್ಬಿಟ್ಟಿದೆ. ಅವಾಗೂ ಕೂಡ ಹಿಂಗೆ ಇತ್ತ ಇಂಜೆಕ್ಷನ್ ಮಾಟ ಮಂತ್ರ ಅಂತಂದು?
ಇವ್ಯಾವು ಇರ್ಲಿಲ್ಲ ಅವಾಗೆಲ್ಲ. ಅವಾಗೆಲ್ಲ ಮೇಯಿಸಿ, ವಾಕ್ ಮಾಡಿಸಿ, ರನ್ನಿಂಗ್ ಮಾಡಿಸಿ, ಹೊಳೆಗೆ ಈಚು ಓಡಿಸಿ ಕುರಿ ಸ್ಪೋರ್ಟ್ಸಿಗೆ ತಗೊಂಡು ಹೋಗ್ತಿದ್ರು.
ನೋಡಿ ಫ್ರೆಂಡ್ಸ್, ಅಣ್ಣವ್ರು ಏನ್ ಹೇಳ್ತಿದಾರೆ ಅಂತಂದ್ರೆ ಕಷ್ಟಪಟ್ಟು ಮೇಸ್ತಿದ್ರಂತ ಅವ್ರು. ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ಹೇಳಿದ್ನಲ್ಲ, ಬೆಳಗ್ಗೆ ಎದ್ಬಿಟ್ಟು ವಾಕ್ ಗೀಕ್ ಮಾಡ್ಸಿ.
5 ಕಿಲೋಮೀಟರ್ ಡೈಲಿ ವಾಕ್ ಇರ್ತಿದ್ವಿ ನಾವೆಲ್ಲ. ಅವಾಗ ನಮ್ಮ ಕೈ ಕಾಲೆಲ್ಲ ಗಟ್ಟಿದ್ವು, ನಾವು ಪೈಲ್ವಾನ್ರಿದ್ವಿ. ಕರ್ನಾಟಕ ಕೇಸರಿ, ಕರ್ನಾಟಕ ಸುಪುತ್ರ ಎಲ್ಲದರಲ್ಲೂ ನಾನು ಪ್ಲೇಸ್ ಮಾಡೇನಿ ಅವಾಗಿನ ಕಾಲದಾಗ. ಈಗೂ ನನಗೆ 3,500 ಪೆನ್ಷನ್ ಬರ್ತದೆ ಗೌರ್ಮೆಂಟಿಂದ.
ನೋಡಿ ಸ್ನೇಹಿತರೆ, ಇವ್ರು ಏನ್ ಇದಾರಲ್ಲ, ಇವರು ಕೂಡ ನಮ್ಮ ಮಂಜಣ್ಣರು ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ ಆಗಿರ್ತಾರೆ. ಹಂಗಾಗಿ ಅವರು ಕೂಡ ಒಳ್ಳೆ ಟಗರುಗಳನ್ನ ಕಟ್ಟಿರ್ತಾರೆ. ಅದೇ ರೀತಿ ಅಣ್ಣ, ಇವಾಗಿನ ಏನು ಕುರಿ ಫೀಲ್ಡ್ ಏನಿದೆಯಲ್ಲ, ಇವಾಗೆ ಒಂದು ತರನೇ ಇದೆ, ಅವಾಗೆ ಒಂದ್ ತರ. ಅಂದ್ರೆ ಅವಾಗೆ ಕುರಿಗಳು ನೂರೂರು ಹೊಡ್ತಾ ಆಡ್ತಿದ್ವು, ಇವಾಗೆಲ್ಲ ಬರೀ 5 ಹೊಡ್ತಾ, 2 ಹೊಡ್ತಾ, 3 ಹೊಡ್ತಾ ಆಡ್ತಾ ಇದಾವೆ.
ಈಗ ಬರೋ ಕುರಿಗಳೆಲ್ಲ ತಂದ ತಕ್ಷಣಕ್ಕೆ ಪ್ಲೇಸ್ ಮಾಡ್ಬೇಕು. ಅವಾಗ ನಾವು ವರ್ಷಗಟ್ಲೆ ಕಾಯ್ತೀವಿ, ಈಗಲಾದ್ರೂ ಕಾಯ್ತೀವಿ ವರ್ಷಗಟ್ಲೆ ಕಟ್ಕೊಂಡು. ನೋಡ್ರಿ, ಇದು ಮರಿ ಕುರಿ ಇದ್ದಾಗ ತಂದಿದ್ದೆ, ಹಲ್ಲು ಮುರ್ಕೊಂತು, ಹಲ್ಲು ಮುರ್ಕೊಂಡ್ರು ನಾವು ಅದನ್ನ ಕೊಟ್ಟಿಲ್ಲ. ಒಂದು ವರ್ಷದಿಂದ ಸಾಕ್ತಾನೆ ಇದ್ದೇವೆ. ಹಂಗೆ ನಾವೆಲ್ಲ ಮೇಯಿಸಿ, ಕಷ್ಟಪಟ್ಟು ಮೇಯಿಸಿ ಸ್ಪೋರ್ಟ್ಸ್ಗೆ ಹಾಕ್ತಿದ್ವಿ. ಈಗ ಏನಿಲ್ಲ, ಬಂದನಿಗೆ ಇಂಜೆಕ್ಷನ್ ಮಾಡೋದು, ಸ್ಪೋರ್ಟ್ಸ್ಗೆ ಹಾಕೋದು, ಬಂದು ಗೆಲ್ಲಿಲ್ಲ ಅಂದ್ರೆ ಕೊಯ್ಯಕ್ಕೆ ಕೊಡೋದು, ಬೈಯೋದು, ಹೊಡೆದಾಡೋದು, ಜಗಳ ತೆಗೆಯೋದು. ಈಗ ಬರೀ ಜಗಳಗಳು ಜಾಸ್ತಿ ಆಗ್ತದವ. ಅವಾಗ ಯಾವ್ದು ಇರ್ಲಿಲ್ಲ, ಶಾಂತ ರೀತಿಯಿಂದನೇ ಆಡ್ತಿದ್ರು.
ನೋಡಿ ಸ್ನೇಹಿತರೆ, ನಮ್ಮ ಅಣ್ಣಾರ್ ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಕುರಿಗಳು ಆಡಿಲ್ಲ ಅಂತಂದ್ರೆ ಕಾಯ್ಬೇಕು. ತಂದ ತಕ್ಷಣ ಅವನ್ನ ಕಣಕ್ ಹಾಕೋದಾಗ್ಲಿ ಮತ್ತೊಂದ್ ಮಾಡೋದಾಗ್ಲಿ ಮಾಡ್ಬೇಡ್ರಿ, ಕಾಯ್ರಿ ಕುರಿಗಳನ್ನ ಸ್ವಲ್ಪ ದಿವಸ ಕಾದು ನಿಮ್ಗೆ ಸೆಟ್ ಮಾಡ್ಕೊಂಡ್ ಆಡ್ಸಿರಿ ಅಂತ ಹೇಳ್ತಾ ಇದಾರೆ.
ಅಣ್ಣ, ಮತ್ತೊಂದು ಇವಾಗ ಹೊಸ ಹುಡುಗರು ಏನು ಬಂದಿರ್ತಾರೆ ಕಣಕ್ಕೆ, ಅವ್ರು ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ 4 ಲಕ್ಷ 5 ಲಕ್ಷ ಕೊಟ್ಟು ಕುರಿಗಳನ್ನ ತರ್ತಾ ಇದಾರಣ್ಣ. ತಂದ್ಬಿಟ್ಟು ಕುರಿಗಳು ಹಾಡ್ತಾ ಇರಲ್ಲ, ಅವನ್ನ ಹೆಂಗ್ ಬೇಕಂಗ್ ಕೊಡ್ತಾ ಇದಾರೆ. ಅಂತ ಹುಡುಗರಿಗೆ ನಿಮ್ಮ ಒಂದು ಒಳ್ಳೆ ಮಾಹಿತಿ ಏನ್ ಹೇಳ್ತೀರಾ?
ಸುಮ್ಮನೆ ಮೇಲ್ ಬಿದ್ದು ಎಲ್ಲ ಕುರಿಗಳು ಆಡ್ತಾವ ಅಂತ ಹೇಳ್ಬಾರ್ದು. ಅವ್ರೇನೋ ಮಾಡಿರ್ತಾರ, ಯಾವ್ದೋ ಮೆಡಿಸಿನ್ ಹಾಕಿರ್ತಾರ, ಯಾವ್ದೋ ಗಿಡಮೂಲಿಕೆ ತಿನ್ಸಿರ್ತಾರ, ಅವ್ರ ಕೈಗೆ ಆಡ್ತಾವ, ನಿಮ್ ಕೈಗೆ ಬಂದು ಆಡಲ್ಲ. ಅದಕ್ಕೋಸ್ಕರ ಯಾರು ಸುಮ್ಮನೆ ಹಠ ಬಿದ್ದು ಮೇಲ್ ಬಿದ್ದು ಸಾವಿರ ಸಾವಿರ ಕೊಟ್ಟು ಕುರಿ ತಂದು ಜೀವನನೂ ಹಾಳು ಮಾಡ್ಕೋಬೇಡ್ರಿ, ನಿಮ್ ದುಡ್ಡನ್ನು ಕಳ್ಕೊಬೇಡ್ರಿ. ನಿಮ್ಗೆಲ್ಲ ಇದು ಒಳ್ಳೇದಾಗ್ಲಿ ಅಂತ ಹೇಳ್ತೇನೆ. ಈಗೆಲ್ಲ ಹುಡುಗರಿಗೆ ತುಂಬಾ ಕ್ರೇಜಿ ಐತಿ ಕುರಿ ಸಾಕ್ಬೇಕು ಅಂತ. ಆದ್ರೆ ಸಾಕ್ಬೇಕಾದ್ರೆ ನೀವೇ ಮರಿಗಳು ತಂದು ಸಾಕ್ರಿ. ಅಷ್ಟು ರೊಕ್ಕ ಕಳ್ಕೊಳೋದ್ರ ಬದ್ಲು ಅವ್ರಿಗೆ ಮೇಯ್ಸ್ರಿ, ನಿಮ್ಗೆ ಹೆಸರು ಮಾಡ್ತಾವ. ಅದು ಬಿಟ್ಟು ಸುಮ್ಮನೆ ಅಲ್ಲಿ ಹೋಗಿ ಲಕ್ಷ ಲಕ್ಷ ಕೊಟ್ಟು ತಂದು ಯಾಕೆಲ್ಲ ದುಡ್ಡು ಕಳ್ಕೊಂತೀರಿ ಅಂತ ಹೇಳ್ತೇನೆ.
ನೋಡಿ ಫ್ರೆಂಡ್ಸ್, ಒಳ್ಳೆ ಒಂದು ಮಾಹಿತಿ ನೀಡಿರ್ತಾರೆ. ಅದೇ ರೀತಿಯಾಗಿ ಕುರಿಗಳಿಗೆ ಇವಾಗಿನ ಜನ ಬಾದಾಮಿ ತಿನ್ಸಿದೆ, ಗೋಡಂಬಿ ತಿನ್ಸಿದೆ, ಮಟನ್ ತಿನ್ಸಿದೆ, ಇಂಜೆಕ್ಷನ್ ಹೊಡೆದೆ ತೂಕ ಆಗ್ಬೇಕಂತಂದ್ ಆ ಮೆಡಿಸಿನ್ ಹಾಕಿದೆ, ಈ ಮೆಡಿಸಿನ್ ಹಾಕಿದೆ, ಈ ತರ ಮಾಡ್ತಾ ಇದಾರೆ. ಅಂತವ್ರಿಗೆ ಈ ಒಂದು ಒಳ್ಳೆ ಯಾವ್ದಾದ್ರು ಒಂದು ಟಿಪ್ಸ್ ಹೇಳ್ತೀರಾ, ಕುರಿಗಳನ್ನ ಯಾವ ರೀತಿ ಮೇಯಿಸ್ಬೇಕಂತ?
ನಮ್ಮ ಕಾಲದಿಂದ ಇವತ್ತಿನವರೆಗೂ ನಾವೇನ್ ಮಾಡ್ತೇವೆ ಅಂದ್ರೆ, ಏನಿಲ್ದೆ ಹೋದ್ರು ಹೊಟ್ಟೆ ತುಂಬ ಮೇವು ಹಾಕ್ರಿ ಸಾಕು. ಹುಲ್ ತಿನ್ನಿಸ್ರಿ, ಕಾಳು ತಿನ್ನಿಸ್ರಿ. ಹತ್ತಿ ಕಾಳು ತಿನ್ನಿಸ್ತಾ ಇದ್ವಿ, ಹುಳ್ಳಿ ಕಾಳು ತಿನ್ನಿಸ್ತಾ ಇದ್ವಿ, ತುಪ್ಪ ಇದಕ್ಕೆ ಕೊಬ್ಬರಿಗೆ ಹಚ್ಚಿ ಕೊಬ್ಬರಿ ತಿನ್ನಿಸ್ತಾ ಇದ್ವಿ. ಇಂಥ ಒಳ್ಳೊಳ್ಳೆ ಫುಡ್ ಕೊಡ್ತಾ ಇದ್ವಿ ಹೊರತು ಈ ಮೆಡಿಸಿನ್ನಿಗೆ ದಾಸರಾಗ್ಬೇಡ್ರಿ. ಅದರಿಂದ ಕುರಿ ಒಳಗಿನ ಮಾಂಸನೂ ಕೆಟ್ಟು ಹೋಗುತ್ತೆ. ಹಿಂಗಾಗಿ ಅವಕ್ಕೆ ಸಾವು ಜಾಸ್ತಿ ಆಗ್ತಾವೆ. ಯಾಕಂದ್ರೆ ಈ ಇಂಜೆಕ್ಷನ್ ಪವರ್ ರೋಷದಿಂದ ಹೋಗಿ ಹೊಡೆದು ಇವರ ಸಾಯ್ತಾವ, ಅವರ ಸಾಯ್ತಾರ. ಲಕ್ಷ ಲಕ್ಷ ಸುಮ್ಮನೆ ನಮ್ಮ ಯುವಕರು ಹಾಳು ಮಾಡ್ಕೊಂತೀರಿ, ಆ ಥರ ಎಲ್ಲ ಮಾಡ್ಕೋಬೇಡ್ರಿ ಅಂತ ಹೇಳ್ತಾ ಇದ್ದೀನಿ.
ಅಣ್ಣ, ಮತ್ತೊಂದು ಏನು, ಮೊನ್ನೆ ತಾನೇ ದಾವಣಗೆರೆ ದುಗ್ಗನ ಹಬ್ಬದ್ದು ಒಂದು ಒಳ್ಳೆ ಕಾಳಗ ನಡೀತು. ವರ್ಷಕ್ಕೊಂದ್ಸಲ ಹಬ್ಬ ನಡೆಯುತ್ತೆ, 2 ವರ್ಷಕ್ಕೊಂದ್ಸಲ ಹಬ್ಬ ನಡೆದ್ರೆ ಪ್ರತಿ 2 ವರ್ಷಕ್ಕೊಂದ್ಸಲ ನಿಮ್ಮ ಕುರಿಗಳ ಕಣದಲ್ಲಿ ಹಾಕೇ ಹಾಕ್ತೀರಾ. ಲಾಸ್ಟ್ ಟೈಮ್ ಯಾವ್ದಾದ್ರು ಕುರಿ ಹಾಕಿದ್ರಣ್ಣ ಕಣಕ್ಕೆ?
ಲಾಸ್ಟ್ ಕಣದಲ್ಲಿ ಚಿಂಚಲಿ ಮಾಯಮ್ಮ ಅಂತ ಹಾಕಿದ್ದೆ, ಅದು 4ನೇ ಸ್ಥಾನ ಆಯ್ತು.
ನೋಡಿ ಸ್ನೇಹಿತರೆ, ಚಿಂಚಲಿ ಮಯಂ ಅಂತ ಒಂದು ಎಷ್ಟಲ್ಲ ಅಣ್ಣ ಅದು
ಅದು ಎರಡಲ್ಲಿಂದ ಕೊಟ್ಟೆ.
ಕೊಟ್ರ ಅದನ್ನ ಕುರಿನ? ನೋಡಿ ಸ್ನೇಹಿತರೆ, ಬರೀ 55,000 ಕೊಟ್ರ?
55,000 ರೂಪಾಯಿಗೆ ಅಲ್ಲೇ ಕೊಟ್ಬಿಟ್ಟೆ. ಬರೀ ನಾನು ಯಾವ ಜಾಸ್ತಿ ರೇಟಿಗೆ ಮಾರಿಲ್ಲ ಕುರಿಗಳ. ಸುಮ್ಮನೆ ಬೇರೆ ಅವ್ರು ಹೋಗಿ ಹೆಂಗೆ ತಗೊಂಬರ್ತಾರ. ನಮ್ಮ ಹತ್ರ ಈಗ ಸದ್ಯ ದೇವರೊಟ್ಟೆಗಿರೋದು 65,000 ಕೊಟ್ಟೇನಿ. ಈಗ ಅದು ಎಷ್ಟು ಕಣ ಆಗೈತೆ, ಎಷ್ಟು ಜೂಜ್ ಹೊಡೆದಾರ ಅವ್ರಿಗೆ ಗೊತ್ತು, ಎಷ್ಟು ಬೆಟ್ಟಿಂಗ್ ಹೊಡೆದಾರ ಅಂತ.
ಮತ್ತೊಂದು ಅಣ್ಣ, ಏನು ಈಗಿನ ಕುರಿ ಫೀಲ್ಡ್ ನಾವು ಬ್ಯಾರಿಗೇಟ್ ಅವನ್ನೆಲ್ಲ ಹಾಕ್ಬಿಟ್ಟು ಕುರಿಗಳನ್ನ ಇವಾಗ ಆಡಿಸ್ತಾ ಇದೀವಿ ಲೈಟಿಂಗ್ಸ್ ಹಾಕಿ. ಅವಾಗಿನ ಕುರಿ ಕಾಳಗನ ಇದೇ ರೀತಿಯಾಗಿ ನಡೀತಿತ್ತ?
ಏನಿರ್ಲಿಲ್ಲ, ಅದು ಜನಗಳನ್ನ ದೂರ ನಿಲ್ಲಿಸ್ತಿದ್ರು ಅಷ್ಟೇ, ರೌಂಡಾಗಿ ಫೀಲ್ಡ್ ಒಳಗೆ. ಈ ಥರ ಜಗಳ ಮಾಡೋರು ಕ್ರೇಜ್ ಇರಲಿಲ್ಲ ಅವಾಗ ಅಷ್ಟೇ. ಸುಮ್ಮನೆ ಹವ್ಯಾಸಕ್ಕೆ ಬರೋರು ಖುಷಿಯಿಂದ ಆಡಿಸ್ತಿದ್ರು. ಈಗ ಒಂದು ಕುರಿ ಲಕ್ಷ ಲಕ್ಷ ಕೊಡ್ತಂದು ಮೈಸಿ ಅದು ಗೆಲ್ಲಿಲ್ಲ ಅಂತ ಏನ್ಗ ಜಗಳ ತೆಗೆಯೋದು, ಹೊಡೆದಾಡೋದು, ಎಷ್ಟೋ ಭಾಳ ಗಲಾಟೆಗಳು ಈಗ ನಡೀತಾ ಇದಾವೆ ಅಲ್ಲಿ.
ಅಣ್ಣ, ಮತ್ತೊಂದು, ನೀವು ಯಾಕಣ್ಣ ಎಲ್ಲ ಕಣಗಳಿಗೂ ಬರ್ತಿದ್ರಿ? ಅವಾಗ ಎಲ್ಲ ಕಣಗಳಿಗೂ ಬರ್ತಿದ್ವಿ, ನಾವು ನೋಡ್ತಿದ್ವಿ. ಇತ್ತೀಚಿನ ದಿನಗಳಲ್ಲಿ ನೀವು ಯಾಕೋ ಯಾವ ಕಣಗಳಿಗೆ ಬರ್ತಾ ಇಲ್ಲ. ಕಣ ಇವಾಗಿನ ಕಣಗಳು ನೋಡಿದ್ರೆ ನಿಮ್ ಮನ್ಸಿಗೆ ಏನಾದ್ರು ನೋವು ಆಗ್ತಾ ಇದೆಯಾ?
ನೋವಾಗ್ತೈತಿ. ಆಮೇಲೆ ಅಲ್ಲಿ ಬರೀ ಜಗಳಗಳೇ ಜಾಸ್ತಿ ಆಗ್ತವೆ. ನಮಗೂ ಏಜ್ ಆಗಿರೋದ್ರಿಂದ ಆ ನೂಕಾಟ ತಳ್ಳಾಟದೊಳಗೆ ಇರೋಕ್ಕಾಗಲ್ಲ. ಇತ್ತೀಚೆಗೆ ನಡೆದ ದಾವಣಗೆರೆ ಕಣದಲ್ಲಿ, ಯಾವುದು ದುಗ್ಗಮ್ಮನ ಕಣದಲ್ಲಿ ಲಕ್ಷಾಂತರ ಜನ ಸೇರಿದ್ರು, 3ರಿಂದ 4 ಲಕ್ಷ. ಆವಾಗ ಆ ತುಳಿತ ಯಾರು ನೋಡಿದ್ರು ಯಾರು ನೋಡ್ಲಿಲ್ಲ ಇಲ್ಲ. ಈ ಥರ ಗಲಾಟೆ ಜಾಸ್ತಿ ಆಗ್ತದವ. ಆವಾಗ ಫೀಲ್ಡಿಗೆ ಸುಮ್ಮನೆ ಸುಮ್ಮನೆ ಬೂದಿ ಹಾಕೋರು, ಜನ ಎಲ್ಲ ದೂರ ನಿಂತು ನೋಡೋರು. ಈಗ ಏನಿಲ್ಲ, ಕುರಿ ಜೊತೆ 50 ಜನ ಒಳಗೆ ಬರ್ತಾರೆ. ಬ್ಯಾರಿಕೇಡ್ ಹಾಕಿದ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಈಗ.
ಅಣ್ಣ, ಮತ್ತೊಂದು, ಇವಾಗ ಕುರಿ ಹುಡಿಗಳು ವಾರಕ್ಕೆ 4 ದಿವಸ ನಡೀತಿದಾವ, ಅವಾಗ ಹಿಂಗೆ ನಡೀತಿದ್ವಾ?
ಇಲ್ಲ, ಅವಾಗೆಲ್ಲ ಆ ಜಾತ್ರೆಗಳಿಗೆ ಮಾತ್ರ ಒಂದು ಹರಿಹರ, ದಾವಣಗೆರೆ, ಹುಬ್ಬಳ್ಳಿ, ಬಾಗಲಕೋಟೆ ಬಿಟ್ಟರೆ ಎಲ್ಲಿ ಅಷ್ಟೇ ನಡೀತಾ ಇರಲಿಲ್ಲ ನಮ್ಮ ಕಾಲದಲ್ಲಿ.
ಎಲ್ಲಿ ಅಣ್ಣ, ಮತ್ತೊಂದು, ನಿಮ್ಮ ಹತ್ರ ಏನು ಕುರಿಗಳು ಒಳ್ಳೆ ಒಳ್ಳೆ ಇದ್ವು. ನಾವು ಒಂದ್ ಮಾತು ಕೇಳ್ಪಟ್ಟವಣ, ನೀವು ಕುರಿಗಳು ಎತ್ತಿನ ಗಾಡಿಯಿಂದ ವಾಕ್ ಮಾಡಿಸ್ತಿದ್ರಿ ಅಂತ ಕೇಳ್ಪಟ್ಟೆ, ಅದು ನಿಜ ಅಣ್ಣ?
ಅದು ಇನ್ನೊಂದು ಬಳ್ಳಾರಿ ಒಂದು ಕುರಿ ತಂದಿದ್ವಿ, ಅದು ಮಾತ್ರ ಹಂಗೆ ಮಾಡ್ತಾ ಇದ್ವಿ. ಎಲ್ಲವೂ ಹಂಗೆ ಮಾಡಲಿಲ್ಲ. ಅದು ಒಂದು ಮಾತ್ರ, ಅದು ಜನಕ್ಕೆ ಭಾಳ ಆಯ್ತಿತ್ತು, ಅದಕ್ಕೆ ಅದ್ರ ಸೊಪ್ಪು ಮುರಿಯಕ್ಕೆ ಮಾಡಿದ್ವಿ.
ನೋಡಿ ಸ್ನೇಹಿತರೆ, ಅವ್ರ ಹತ್ರ ಒಂದು ಒಳ್ಳೆ ಕುರಿ ಇತ್ತು. ಆ ಕುರಿನ ಹಿಡ್ಕಂದ್ರೆ ಅದು ಬಹಳ ಇದು ಮಾಡ್ತಿತ್ತು ಅಂತಂದು ಅವ್ರ ಸ್ವಂತ ಎತ್ತಿನ ಗಾಡಿಯಿಂದ ಅವ್ರು ವಾಕ್ ಮಾಡಿಸ್ತಿದ್ರು ಅಂತಂದ್ರೆ ಎಷ್ಟು ಕ್ರೇಜ್ ಇರ್ಬೋದು ಅವರಿಗೆ ಕುರಿಗಳ ಮೇಲೆ ಅಂತಂದು ನೀವು ತಿಳ್ಕೊಳ್ಳಿ. ಅದೇ ರೀತಿ ನಾವೇನಾದ್ರೂ ಕುರಿಗಳು ಗುದ್ದಿದ್ರೆ ವಾಕಲ್ಲ ಅದನ್ನ ಏನು ಮಾಡ್ಸಲ್ಲ, ಕುರಿ ಫಸ್ಟ್ ಕೊಡ್ಬೇಕಂತೀವಿ ಅಂತಂದ್ರಲ್ಲ ಅವರು ಛಲ ಬಿದ್ಬಿಟ್ಟು ಒಂದು ಕುರಿನ ರೆಡಿ ಮಾಡ್ತಾರೆ ಅಂತಂದ್ರೆ ಇಂಥರ್ನ ಗುರುಗಳನ್ನಾಗಿ ಸ್ವೀಕಾರ ಮಾಡ್ರಿ. ಯಾರಾದ್ರೂ ಹೊಸಬ್ರು ಕುರಿಗಳು ಕಟ್ತಾ ಇದ್ರೆ ನಂಬರ್ ಮೆನ್ಷನ್ ಮಾಡಿರ್ತೀನಿ, ತಿಳ್ಕೊಳ್ಳಿ. ಕುರಿಗಳ ಬಗ್ಗೆ ಸುಮ್ನೆ ಗೊತ್ತಿಲ್ದವ್ರಿಗೆ ಅವ್ರಿವ್ರಿಗೆ ಕಾಲ್ ಮಾಡ್ಬಿಟ್ಟು ಕುರಿಗಳು ಹಂಗೆ ಹಿಂಗೆ ಹಿಂಗೆ ಹಂಗೆ ಅಂತ ಎಲ್ಲ ಕೇಳ್ಬೇಡ್ರಿ. ನೋಡ್ರಿ, ಇಂಥ ಅನುಭವ ಇಂಥ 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 ಅನುಭವ ಯಾರು ಇರ್ತಾರಲ್ಲ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಅಣ್ಣ. ಅದೇ ರೀತಿಯಾಗಿ ಫೈನಲ್ ಆಗಿ ಒಂದು ನಮ್ಮ ಏನು Kiran Sheep Lovers ಕಡೆಯಿಂದ ನಿಮ್ಗೆ ಒಂದು ಮಾತು ಕೇಳ್ತಾ ಇದೀವಣ್ಣ. ಕುರಿಗಳಿಗೆ ಇವತ್ತಿನ ದಿನಗಳಲ್ಲಿ ಮಾಟ ಮದ್ದು ಇದನ್ನು ಮಾಡಿಸ್ಕೊಂಡ್ಬಿಟ್ಟು ಕಣ ಹೊಡಿತಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಕುರಿ ಫೀಲ್ಡ್ ಅಲ್ಲಿ ತುಂಬಾ.
ಹಾಕಂತಿದ್ವು, ಕೈ ಕಾಲು ಏರ್ ಬೀಳ್ತಿದ್ವು, ಕುರಿ ಸಾಯ್ತಿದ್ದಿಲ್ಲ. ಈಗ ಕುರಿಗಳು ಸತ್ತೋಗ್ತಾ ಇದಾವ, ಅದು ಮೆಡಿಸಿನ್ ಏನ್ ಪ್ರಭಾವ, BP ಜಾಸ್ತಿ ಆಗ್ತದ ಅವಕ್ಕೆ.
ಮತ್ತೊಂದು, ಈಗ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಕುರಿ ಆಟ ಆಡಿ ಹಣ ಅಣಿಪಣಿ ಏನಾದ್ರು ನೋವಾಗಿದ್ರೆ ಅದಕ್ಕೆ ಇವ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಮನೆ ಮದ್ದು ಯಾವ್ದು ವಿಚಾರ ಮಾಡ್ತಾ ಇಲ್ಲ, ಬರೇ ಡಾಕ್ಟರ್ ಹತ್ರನೇ ಹೋಗ್ತಾ ಇರ್ತಾರೆ. ನೀವು ಕೂಡ ಅವಾಗೆ ಏನಾದ್ರು ಗಾಯಪಾಯ ಆದ್ರೆ ಡಾಕ್ಟರ್ ಹತ್ರ ಹೋಗ್ತಿದ್ರ?
ಇಲ್ಲ, ನಾವೆಲ್ಲ ಮನೆ ಮದ್ದೆ ಮಾಡ್ತಾ ಇದ್ವಿ, ಗಿಡಮೂಲಿಕೆ ಸೊಪ್ಪು. ಆಮೇಲೆ ನಮ್ಮೂರಾಗೆ ಎರೆಸೀಮೆ ಗುಡ್ಡಪ್ಪ ಅಂತ ಇದ್ರು, ಅವ್ರ ಕಡೆ ಹೋದ್ರೆ ಅವ್ರು ಬೆಣ್ಣೆ ಒಳಗೆ ಔಷಧಿ ರೆಡಿ ಮಾಡ್ಕೊಡೋರು. ಅದನ್ನ ತಂದು ಹಚ್ಚಿದ್ರೆ ಒಂದು ವಾರಕ್ಕೆ ಗಾಯ ಮಾಯವು, ಮತ್ತೆ ಕೂದಲ ಹುಟ್ಟೋದು ಎಲ್ಲ ಆಗೋದು. ಅವರು ಆಯುರ್ವೇದಿಕ್ ನಾಟಿ ಔಷಧಿ ಕೊಡ್ತಾ ಇದ್ರು ಪ್ರಾಣಿಗಳಿಗೆಲ್ಲ. ಅವರೇ ಅವಾಗ ಕುರಿಗಳಿಗೆ ಇಲ್ಲಿ ಔಷಧಿ ಕೊಡ್ತಾ ಇದ್ದಿದ್ದು.
ಅಣ್ಣ, ನೀವು ಇಷ್ಟಕ್ಕೊಂದು ಕುರಿಗಳು ಸಾಕಿರಲ್ಲ, ಇದು ಅಷ್ಟರಲ್ಲೇ ನಿಮ್ಮ ಪ್ರೀತಿಯ ಕುರಿ ಯಾವ್ದಣ್ಣ?
ನಮ್ಮ ಪ್ರೀತಿ ಕುರಿ ಅಂದ್ರೆ ಈ ಸುಪುತ್ರ, ಕರ್ನಾಟಕ ಸುಪುತ್ರನೇ ಪ್ರೀತಿ ಕುರಿ. ಯಾರಿಗೊಬ್ರಿಗೂ ಅದು ಆಯ್ತಿದ್ದಿಲ್ಲ, ಯಾರಿಗೂ ಇಲ್ಲ. ತುಂಬ ಚೆನ್ನಾಗಿ ನೋಡ್ತಾ ಇದ್ವಿ.
ಅಣ್ಣ, ಅದಕ್ಕೆ ಏನಾದ್ರೂ ನೀವು ಸ್ಪೆಷಲ್ ಫುಡ್ ಮೇಯಿಸ್ತಾ ಇದ್ರಾ ಕರ್ನಾಟಕ ಸುಪುತ್ರಕ್ಕೆ?
ಅದಕ್ಕೆ ವಾರಕ್ಕೊಂದು ತಲೆ ಸೂಪ್ ಹಾಕ್ತಿದ್ವಿ.
ಕುರಿ ತಲೆ ಸೂಪ್ ಹಾಕ್ತಿದ್ರಾ?
ಕುರಿ ತಲೆ ಸೂಪ್ ಹಾಕ್ತಿದ್ವಿ ವಾರಕ್ಕೆ ಒಂದ್ಸರಿ ಅದಕ್ಕೆ.
ನೋಡಿ ಸ್ನೇಹಿತರೆ, ಕುರಿಗಳಿಗೆ ಕುರಿ ತಲೆ ಸೂಪ್ನ ಅವಾಗೆ ಇವ್ರು ಹಾಕ್ತಾ ಇದಾರೆ ಅಂದ್ರೆ ಇನ್ನು ಒಳ್ಳೆ ಒಳ್ಳೆ ಟಿಪ್ಸ್ಗಳು ಸಾಬ್ರ ಹತ್ರ ಇರ್ತಾವು. ಹಂಗಾಗಿ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಅಣ್ಣ, ಮತ್ತೊಂದು ಕುರಿಗಳಿಗೆ ಮಟನ್ ತಿನ್ನಿಸ್ತಾ ಇದ್ದಾರೆ ಇವಾಗಿನ ದಿನಗಳಲ್ಲಿ, ಅದು ಏನಾದ್ರೂ ಸಮಸ್ಯೆ ಆಗುತ್ತಾ?
ಮಟನ್ ಗಿಟನ್ ನಾವೆಲ್ಲ ಮಟನ್ ತಿನ್ನಿಸ್ಬಾರ್ದು, ಜೀರ್ಣಶಕ್ತಿ ಕಡಿಮೆ ಆಗ್ತೈತೆ, ಹೊಟ್ಟೆ ಉಬ್ಬಸ. ಗೋಧಿ ಮಟನ್ ಎರಡು ಬಿಟ್ಟು ಬೇರೆ ಏನಾರ ತಿನ್ನಿಸ್ಬೋದು.
ಗೋಧಿ ಮಟನ್ ಬಿಟ್ಟು. ಅಣ್ಣ, ಮತ್ತೆ ಕುರಿಗಳು ತೂಕ ಆಗ್ತಾ ಇಲ್ಲ ಅಣ್ಣ ನಮ್ಮವು ಅಂತಂದು ಹೇಳ್ತಾ ಇದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸ್.
ಅದು
ತೂಕ ಆಗ್ತಕ್ಕಂಥವು ಯಾವ್ದಾದ್ರು ಕಾಳುಗಳು ಇದಾವ?
ತೂಕ ಆಗೋದಕ್ಕೆ ಹುಳ್ಳಿಕಾಳು ಬಿಟ್ಟರೆ ಯಾವುದಿಲ್ಲ. ಹುಳ್ಳಿಕಾಳೆ ನೆನೆಸಿ ಅದನ್ನು ತಿನ್ಸೋದೇ ತೂಕ ಆಗೋದು.
ಮತ್ತೆ ಹುಳ್ಳಿ ಕಾಳಲ್ಲಿ ಬಾಳೆಹಣ್ಣು.
ಬಾಳೆಹಣ್ಣು ಹುಳ್ಳಿಕಾಳು ತಿನ್ಸಿದ್ರೆ ಕುರಿಗಳು ತೂಕ ಆಗ್ತಾವೆ.
ಓಹೋ, ನೋಡಿ ಫ್ರೆಂಡ್ಸ್, ಬಾಳೆಹಣ್ಣು ಹುಳ್ಳಿ ಕಾಳು ಜೊತೆಗೆ ತಿನ್ನಿಸ್ಬೇಕಾ ಬಿಟ್ಬಿಟ್ಟು ತಿನ್ನಿಸ್ಬೇಕಾ?
ಬಿಟ್ಬಿಟ್ಟು ತಿನ್ನಿಸ್ಬೇಕು. ಮೊದಲು ಹುಳ್ಳಿಕಾಳು ತಿನ್ನಿಸ್ಬೇಕು, ಆಮೇಲೆ ಹುಲ್ ತಿನ್ನಿಸ್ಬೇಕು, ಆಮೇಲೆ ಬಾಳೆಹಣ್ಣು ತಿನ್ನಿಸ್ಬೇಕು.
ನೋಡಿ ಫ್ರೆಂಡ್ಸ್, ಹುಳ್ಳಿ ಹುಲ್ಲು ತಿನ್ಸಿದ ಮೇಲೆ ನೀವು ಬಾಳೆಹಣ್ಣು ತಿನ್ಸಿದ್ರೆ ಕುರಿಗಳು ತೂಕ ಆಗ್ತಾವಂತೆ. ಅದೇ ರೀತಿ ಅಣ್ಣ, ಈಗ ಕುರಿಗಳಿಗೆ ಗಂಜಿ ಹಾಕ್ತಾ ಇದ್ದಾರೆ. ಗಂಜಿ ಹಾಕೋದ್ರಿಂದ ಯಾವ್ದು ತೊಂದರೆ ಇಲ್ಲ ಅಂತೀರಾ?
ಅದು ಗಂಜಿ ಹಾಕ್ಬೇಕಾದ್ರೆ ಎಲ್ಲ ಕಾಳು ಮಿಕ್ಸ್ ಮಾಡಿ ಅದರಿಂದ ಹಾಕ್ಬೇಕು. ಒಂದೊಂದು ಬಾಟ್ಲಿ ಎರಡು ಬಾಟ್ಲಿ ಹಾಕ್ಬೇಕು ಅಷ್ಟೇ, ಅದಕ್ಕಿಂತ ಜಾಸ್ತಿ ಹಾಕ್ಬೇಕು.
ಯಾವ್ದು
ಎಲ್ಲ ಕಾಳು, ಸೋಯಾಬೀನ್, ಉದ್ದು, ಹೆಸರು, ಅಲಸಂದಿ, ಕಡಲೆಕಾಳು, ಹುರುಳಿಕಾಳು ಎಲ್ಲ ಸೇರಿಸಿ ಬೀಸ್ಕೊಂಡು ಬಂದು ಅದನ್ನು ನುಚ್ಚು ಅಥವಾ ಇದು ಮಾಡಿ, ನುಚ್ಚಾದರೆ ನೆನೆ ಹಾಕ್ಬೇಕು, ಹಿಟ್ಟಾದರೆ ಅವಾಗಿಂದ ಅವಾಗಲೇ ಸ್ವಲ್ಪ ರಾಗಿ ಹಿಟ್ಟು ಮಿಕ್ಸ್ ಮಾಡಿ ಗಂಜಿ ಮಾಡಿ ಹಾಕ್ಬೇಕು. ಒಂದು ಕುರಿಗೆ 2 ಲೀಟ್ರ್ಗಿಂತ ಜಾಸ್ತಿ ಹಾಕ್ಬಾರ್ದು, ಆ ಕೆಪಾಸಿಟಿ ನೋಡಿ ಹಾಕ್ಬೇಕು.
ಅಣ್ಣ, ಮತ್ತೊಂದು ಇವಾಗಿನ ಕುರಿ ಫೀಲ್ಡ್ ಅಲ್ಲಿ ಇರ್ತಕ್ಕಂಥ ಹುಡುಗರುಗಳಿಗೆ ನಿಮ್ಮ ಒಂದು ಏನು ಟಿಪ್ಸ್ ಏನ್ ಕೊಡ್ತೀರಾ? ಹೆಂಗೆ ಕುರಿ ಫೀಲ್ಡ್ ಅಲ್ಲಿ ಇರ್ಬೇಕು ಅಂತಂದೊಂದು ಟಿಪ್ಸ್ ಏನ್ ಕೊಡ್ತೀರಾ?
ಕುರಿ ಫೀಲ್ಡ್ನಲ್ಲಿ ನೋಡಿ, ಕುರಿ ಆಡ್ತವೆ, ಗೆಲ್ತವೆ, ಒಂದ್ಸರಿ ಸೋಲ್ತವೆ, ಹೋಗ್ತವೆ. ಅದನ್ನೇ ಒಂಥರ ಸೇಡಿನ ಮನೋಭಾವದಿಂದ ಮಾಡಬಾರ್ದು. ಸ್ಪೋರ್ಟಿವ್ ಆಗಿ ಆಟಗಳನ್ನ ಆಡ್ಬೇಕು, ಆಡಿಸ್ಬೇಕು ಅಂತ ಒಂದು ಒಳ್ಳೆ ಮಾತು ಹೇಳ್ತಾ ಇದ್ದೀನಿ. ಜಗಳ
ನೋಡಿ ಫ್ರೆಂಡ್ಸ್, ಜಿದ್ದು ಮಾಡ್ಬೇಡ್ರಿ ಅಂತಂದ್ ಹೇಳ್ತಾ ಇದಾರೆ. ಯಾಕಪ್ಪ ಅಂದ್ರೆ ಅಣ್ಣ, ಜಿದ್ದು ಮಾಡಿ ಕುರಿ ಫೀಲ್ಡ್ ಅಲ್ಲಿ ನೀವು ನೋಡ್ದಂಗೆ ಹಾಳಾಗಿರೋರು ಯಾರಾದ್ರೂ ಇದಾರ?
ತುಂಬಾ ಜನ ಅದಾರ, ಆ ಹೆಸರುಗಳು ಹೇಳೋದಕ್ಕಾಗಲ್ಲ, ಅಷ್ಟು ಜನ ಅದಾರ,
ಈಗ ನಾವು ಇಂಥ ಕುರಿ ಹೊಡಿಸ್ಬೇಕು ಅಂತಂದ್ ಕುರಿ ದುಡ್ಡು ಕೊಟ್ಟು ಕೊಟ್ಟು ತಗೊಂಬಂದು ಹಾಳಾಗಿರೋರು ತುಂಬಾ ಜನ ಇದಾರೆ ಅಂತೀರಾ?
ತುಂಬಾ ಜನ ಇದಾರೆ. ಅವ್ರ ಕೈಯಿಂದ ಓಡ್ಸೋಕ್ಕೂ ಆಗಿಲ್ಲ. ನಾವು ಹಂಗೆ ಮನೆಯಾಗ ಕಟ್ಟಿ ಮೇಯಿಸಿ ಯಾವ ಕುರಿನೂ ನಾವು ಸೋಲ್ಸಿದ ಕುರಿನೇ ಇಲ್ಲ. ಯಾವ್ಯಾವ ಹೆಸರು ಮಾಡ್ಯಾವ ಹರಿಹರ ದಾವಣಗೆರೆಗ ನಮ್ಮ ಕುರಿನೇ ಹೊಡೆದಿರೋದು.
ಅಣ್ಣ, ಮತ್ತೊಂದು ನೀವು ಹುಲ್ನ ದುಡ್ಡು ಕೊಟ್ಟು ತರೋದಿಲ್ಲ ಅಂತ ನಾವು ಈಗ ಕೇಳಿದ್ವಿ. ನಿಜ ನಾ ದುಡ್ಡು ಕೊಟ್ಟು ನೀವು ಯಾವತ್ತೂ ಹುಲ್ ತರಲ್ಲ?
ಯಾವತ್ತೂ ಹುಲ್ ತಂದಿಲ್ಲ. ನಾವೇ ನಮ್ಮ ನಮ್ಮ ಜಾಗದಾಗ ಒಂದೊಂದು ಇಷ್ಟು ಜಾಗದೊಳಗೆ ಬೆಳೆಸ್ಕೊಂತೀವಿ.
ನೋಡಿ ಸ್ನೇಹಿತರೆ, ಅವರು ಇಲ್ಲೇ ಬೆಳೆಸ್ಕೊಂಡಿದ್ದಾರೆ ಹುಲ್ಲು. ನೋಡಿ, ಇದೇ ಹುಲ್ಲು ಅವ್ರು ಮೇಸೋದು. ಅವ್ರು ಯಾವುದೇ ತರಹದ ದುಡ್ಡು ಕೊಟ್ಟು ತರಲ್ಲ, ಏನು ಮಾಡಲ್ಲ, ಇಲ್ಲೇ ಬೆಳೆದಿರುತ್ತೆ, ಇಲ್ಲೇ ಕಿತ್ಕೊಂಡ್ಬಿಟ್ಟು ಇಲ್ಲೇ ಮೇಯ್ತಾರೆ. ನೋಡಿ
ಸೊಪ್ಪು ಸೆದೆ ಗಿಡ ಇವನ್ನೇ ತಿನ್ನಿಸ್ತೇವೆ.
ನೋಡ್ರಿ, ಇದನ್ನೇ ತಿನ್ನಿಸ್ಬಿಟ್ಟು ಕುರಿಗಳನ್ನ ಆಡಿಸ್ತಾ ಇದ್ದಾರೆ.
ಅಣ್ಣ, ಅದೇ ರೀತಿಯಾಗಿ ಈ ಒಂದು ವಿಡಿಯೋ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳಣ್ಣ. ಅದೇ ರೀತಿ ಕುರಿಗಳಿಗೆ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಾದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ನಮ್ಮ ಸಬ್ಸ್ಕ್ರೈಬರ್ಸ್. ದಯವಿಟ್ಟು ಅವ್ರಿಗೆ ನೀವು ಏನಾದರೂ ಸಪೋರ್ಟ್ ಮಾಡ್ತೀರಣ್ಣ?
ಮಾಡ್ತೀವಿ, ಕೇಳಿದ್ರೆ ಹೇಳ್ತೀನಿ. ಅವ್ರಾಗೆ ಕೇಳಿದ್ರೆ ಅವಕ್ಕೇನು ಔಷಧಿ ಅಂತ ಹೇಳ್ತೀನಿ.
ನೋಡಿ ಸ್ನೇಹಿತರೆ, ನಮ್ಮ ಮಂಜಣ್ಣವ್ರದ್ದು ಅವ್ರದ್ದು ಅವರ ಮಾಹಿತಿ ಇಲ್ಲಿ ಇರುತ್ತೆ, ನೋಡ್ಕೊಳ್ಳಿ. ನಿಮಗೆ ಏನೇ ಒಂದು ಸಮಸ್ಯೆ ಬಂದ್ರು ನೀವು ಅವ್ರೇನು ಮಂಗಳವಾರ, ಶುಕ್ರವಾರ, ಭಾನುವಾರ ಇಷ್ಟು ದಿವಸ ಅವ್ರು ಸಿಗ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅವ್ರ ನಂಬರ್ ಮೆನ್ಷನ್ ಮಾಡಿರ್ತೇನೆ. ಈ ಒಂದು ವಿಡಿಯೋ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳಣ್ಣ.
ನೀವು ಎಲ್ಲ ಈ ಥರ ಬಂದು ಕೇಳಿದಕ್ಕೆ ಎಲ್ಲ ಕುರಿ ಪ್ರೇಮಿಗಳಿಗೂ ಹಾಗೂ ಎಂತ ವಿಡಿಯೋ Kiran Sheep Lover ಅವ್ರಿಗೂ ತುಂಬ ಧನ್ಯವಾದಗಳು.
Thank you, thank you so much.